ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So already ನೋಡಿರ್ತೀರ ಏನು ವಿಡಿಯೋ ಅಂತ ತಮ್ಲೈನಲ್ಲಿ ಗೊತ್ತಾಗಿರುತ್ತೆ. ಈ ಥರ ಸ್ಮೂತ್ ಆಗಿರೋ ಹೇರ್ ನಿಮಗೂ ಬೇಕಾ? ಹಂಗಿದ್ರೆ ಈ ವಿಡಿಯೋನ ಕೊನೆಗಂಟ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೂಡ ನೋಡಬೇಕು. ಫಸ್ಟು ಎಣ್ಣೆ ಹಚ್ಚಿದ್ರೆ, ಈ ಥರ ಎಣ್ಣೆ ಹಚ್ಚಿಬಿಟ್ರೆ ಕೂದಲು ಬೆಳೆದ್ಬಿಡುತ್ತೆ ಅಂತಲ್ಲ, ಕಂಟಿನ್ಯೂಟಿ ಇರಬೇಕು. ಯಾವುದೇ ಆದರೂ ಒಂದು ತಿಂಗಳು ಹಚ್ಬಿಟ್ಟು ಇಲ್ಲ ಒಂದು ವಾರ ಹಚ್ಬಿಟ್ಟು ಬಿಟ್ಟರೆ ಯಾವುದೇ ರಿಸಲ್ಟ್, ಇದು ಒಂಥರ ಯಾವುದೂ ಕೂಡ ರಿಸಲ್ಟ್ ಸಿಗೋಲ್ಲ. ಸೊ ಕಂಟಿನ್ಯೂಟಿ ಇದ್ದರೆ ಪ್ರತಿಯೊಂದು ಕೆಲಸದಲ್ಲೂ ಅದು ರಿಸಲ್ಟ್ ಬಂದೇ ಬರುತ್ತೆ. ಸೊ ಎಣ್ಣೆ ಹಚ್ಚಿದ್ರೇ ಬರುತ್ತೆ ಅಂತಲ್ಲ, ನಾವು ತಿನ್ನೋ ಆಹಾರ ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಏನೇನು ಐಟಮ್ ಯೂಸ್ ಮಾಡ್ತೀನಿ ಎಣ್ಣೆ ತಯಾರು ಮಾಡೋಕ್ಕೆ ಅಂತ ನೀವು ಕೂಡ ನೋಡಿ. ಏನೇನು ಬೇಕು ಅಂತ ಈಗ ತೋರಿಸ್ತೀನಿ, ಕೀಪ್ ವಾಚ್ it. So ಈಗ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಬಿಟ್ಟು ಬರೋಣ. ಸೊ ಫಸ್ಟು ದಾಸವಾಳದ ಹೂವನ್ನ ಯಾವ ಥರ ಬೇಕಾ, ಯಾವ ಕಲರ್ ಬೇಕಾದರೂ ಹಾಕ್ಬೋದು. ದಾಸವಾಳದ ಎಲೆ ಮತ್ತು ಹೂವು, ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪು, ಮೆಂತ್ಯ ಸೊಪ್ಪು, ಗರಿಕೆ, ಅಲೋವಿರಾನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಅದು ಯೆಲ್ಲೋ ಕಲರ್ ಹೋದಾದಮೇಲೆ ತೊಗೋಬೇಕು. ಮುಂಚೆನೇ ತೊಗೋಬೇಡಿ ಯೆಲ್ಲೋ ಕಲರ್ ಇದ್ದಾಗಲೇ. ಆಮೇಲೆ ದೊಡ್ಡ ಪಾತ್ರೆ, ಇಷ್ಟು ನೆಕ್ಸ್ಟ್ ಐಟಮ್ಸು. ನೆಕ್ಸ್ಟು ಮೆಂತ್ಯ, ಕಪ್ಪು ಜೀರಿಗೆ, ವಿಟಮಿನ್ ಇ ಟ್ಯಾಬ್ಲೆಟು, ಒಂದು ಎರಡು ದಪ್ಪವಾದರೆ ಎರಡು ಈರುಳ್ಳಿ, ಚಿಕ್ಕ ಈರುಳ್ಳಿ ಇದ್ದರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಒಂದೊಂದು ಐದಾರು ಗೆಡ್ಡೆ ಹಾಕ್ರಿ. ಮತ್ತು ಬೆಟ್ಟದ ನೆಲ್ಲಿಕಾಯಿ ಇಷ್ಟು ಬೇಕಾಗುತ್ತೆ. ನಾನು ಮಾಡ್ತಾಯಿರೋದು ಒಂದು 3/4 ಲೀಟ್ರು ಕೊಬ್ಬರಿ ಎಣ್ಣೆ, ಒಂದು 1/4 ಲೀಟ್ರು ಹರಳೆಣ್ಣೆ. ಈಗ ಯಾವ ಥರ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ಸೊ ಇವಾಗ ಎಣ್ಣೆ ಇಡೋಕ್ಕೆ ಪ್ಯಾನ್ ಆನ್ ಮಾಡಿದ್ದೀನಿ. ನಾನು ತಗೋತಾ ಇರೋದಿಲ್ಲಿ ನೋಡ್ತಾ ಇರ್ಬೋದು, ಇದು 3/4 ಲೀಟ್ರ್ ಐತೆ, 1/4 ಲೀಟ್ರ್ ಮಾತ್ರ ಖಾಲಿ ಆಗೈತೆ. 3/4 ಲೀಟ್ರೂ ಬಿಡಲ್ಲ, ಎಷ್ಟಾಗುತ್ತೋ ಅಷ್ಟು ಬಿಟ್ಕೊಂಡು. ಯಾವುದೇ ಕಾರಣಕ್ಕೂ ಜಾಸ್ತಿ ಉರಿ ಕೊಟ್ಟು ಬೇಯಿಸ್ಬೇಡಿ. ಎಷ್ಟು ಸಿಮ್ಮಲ್ಲಿ ಬೇಯಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಎಣ್ಣೆ. ಇನ್ನೂ ಸ್ವಲ್ಪ ಮಿಕ್ಸಿದ್ದೀನಿ, ಫುಲ್ ಏನು ಬಿಡೋಕ್ಕೋಗಿಲ್ಲ. ಇದಕ್ಕೆ ಹರಳೆಣ್ಣೆ ಬೇರೆ ಹಾಕ್ಬೇಕಲ್ಲ. ಒಂದು 5 ನಿಮಿಷ ನಿಧಾನಕ್ಕೆ ಬೇಯಿಸ್ತಾ ಇರಿ. ಆಲ್ರೆಡಿ ಗಟ್ಟಿ ಇರೋದೆಲ್ಲ ಫುಲ್ ತೆಳ್ಳಗಾಗೈತೆ. ಈಗ ಹರಳೆಣ್ಣೆ ಇಷ್ಟೈತೆ, ಇಷ್ಟನ್ನು ಆ್ಯಡ್ ಮಾಡ್ತೀನಿ. ನಾನು ಎಷ್ಟು ತಗೋತೀನೋ ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ಹರಳೆಣ್ಣೆ ಆ್ಯಡ್ ಮಾಡ್ತೀನಿ. ಇದನ್ನು ಕೂಡ ಸಿಮ್ ಮಾಡಿಬಿಟ್ಟು 5 ನಿಮಿಷ ಕಾಯಕ್ಕೆ ಬಿಡಬೇಕು. ಅದು ಫುಲ್ಲು ನೀಟಾಗಿ ಕಾದಾದಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಬೇಕು. ಮುಂಚೆನೇ ಹಾಕಿದ್ರೆ ನೀಟಾಗಿ ಬೇಯಲ್ಲ, ಅರ್ಧ ಬರ್ಧ ಎಣ್ಣೆನೇ ಕಾಯಿಲ್ಲ ಅಂದರೆ ಹೆಂಗೆ ಬೇಯುತ್ತೆ? ಸೊ ಅದಕ್ಕೆ 5 ನಿಮಿಷ ಬಿಟ್ಟಾದಮೇಲೆ ಹಾಕಬೇಕು.
ಹಿಂಗೆ ನೋಡ್ತಾ ಇರ್ಬೋದು, ಎಣ್ಣೆ ಎಲ್ಲ ಕಾದು ಮೇಲ್ಗಡೆ ಗುಳೆ ಗುಳೆ ಥರ ಬರ್ತಾ ಇದೆ. ಇವಾಗ ಫಸ್ಟು ಯಾವುದು ಲೇಟಾಗಿ ಬೇಯುತ್ತೆ ಅಂಥ ಐಟಮ್ಸ್ ಹಾಕಿಸಿ. ಮುಂಚೆನೇ ಬೇಗ ಬೇಗ ಬೇಯೋಂಥ ಐಟಮ್ಸ್ ಹಾಕಕ್ಕೆ ಹೋಗ್ಬೇಡಿ. ನಾನು ಬೆಟ್ಟದ ನೆಲ್ಲಿಕಾಯಿ ಹಾಕ್ಬಿಡ್ತೀನಿ. ಎಣ್ಣೆ ಹುಷಾರಾಗಿ ಹಾಕಿ. ನೆಕ್ಸ್ಟು ಈರುಳ್ಳಿ, ವಿಟಮಿನ್ ಇ ಟ್ಯಾಬ್ಲೆಟ ಲಾಸ್ಟಿಗೆ ಹಾಕ್ತೀನಿ, ಕಟ್ ಮಾಡಿ. ಈಗ ಕಪ್ಪು ಜೀರಿಗೆ ಮತ್ತು ಮೆಂತ್ಯ ಕಾಳನ್ನ ಹಾಕ್ತೀನಿ. ಹಾಕಾದ್ಮೇಲೆ ನೀಟಾಗಿ 5 ನಿಮಿಷ ಮಿಕ್ಸ್ ಮಾಡಬೇಕು. ಇವಾಗ ಎಷ್ಟು ಆಗುತ್ತೆ ಅಷ್ಟು ಲೋ ಫ್ಲೇಮಲ್ಲೇ ಬೇಯಿಸಿ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಂತೂ ಬೇಯಿಸ್ಬೇಡಿ. ಈ ಥರ ಮಳ್ಳಕ್ಕೆ ಸ್ಟಾರ್ಟ್ ಆದಮೇಲೆ ಮಾತ್ರ ಮಿಕ್ಕಿರೋ ಬೇಗ ಬೇಯೋ ಥರ ಐಟಮ್ಸ್ ಎಲ್ಲ ಹಾಕ್ಬಿಡಿ. ಒಂದು ಬೌಲಷ್ಟು ಕರಿಬೇವು, ಗರಿಕೆ, ನೆಕ್ಸ್ಟು ಮೆಹಂದಿ ಸೊಪ್ಪು, ಇದು ಅಲೋವೆರಾ ಹೇಳ್ದಂಗೆ ಒಣಗಿಸಿ ಬಿಸಿಲಲ್ಲಿ ಬೆಳಿಗ್ಗೆನೇ ಒಣಹಾಕಿದ್ದೆ, ಅದರಿಂದ ಯೆಲ್ಲೋ ಕಲರೆಲ್ಲ ಹೋಗೈತೆ, ನೋಡ್ಬೋದು ನೀವು. ದೊಡ್ಡಪತ್ರೆ, ದಾಸವಾಳದ ಎಲೆ ಮತ್ತು ಹೂವು. ದಾಸವಾಳದ್ದು ವೈಟ್ ಕಲರ್ ಹೂವು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಸೊ ಅದಕ್ಕೆ ಇರೋ ಅಂಥದ್ದನ್ನೇ ಹಾಕಿ ಮಾಡೋದು. ಇದನ್ನೆಲ್ಲ ನೀಟಾಗಿ ಬಿಸಿ ಎಣ್ಣೆ ಬಿಟ್ಟರೆ ನೋಡಿ, ಫುಲ್ಲು ಸಿಮ್ಮಲ್ಲಿ ಈಗ ಬೇಯಿಸ್ಬೇಕು. ನೀಟಾಗಿ ಮಿಕ್ಸ್ ಮಾಡಿ. ಎಷ್ಟು ಮಿಕ್ಸ್ ಮಾಡ್ತೀವೋ ಅಷ್ಟು ನೀಟಾಗಿ ಬೇಯ್ಕೊಳ್ಳುತ್ತೆ. ಈಗ ಫಸ್ಟು ಟೈಮಿಂಗ್ ಸಿಕ್ಬಿಡ್ತೀನಿ. ಸಿಮ್ಮಲ್ಲಿ ಫುಲ್ಲು 5 ನಿಮಿಷ ಬೇಯಲಿ. ಇನ್ನೂ ಬೆಂದಿಲ್ಲ ಅಂದರೆ ಒಂದೊಂದು 5 ನಿಮಿಷ ಇಟ್ಟರೆ ಆಗುತ್ತೆ. ಸೊ 5 ನಿಮಿಷ ಇಟ್ಟಿದ್ದೀನಿ. ಸ್ಮೆಲ್ಲೇ ಅಲ್ಲೇ ಘಮ ಘಮ ಅಂತಿದೆ. 5 ನಿಮಿಷಕ್ಕೆ ಮತ್ತೆ ಬೆಂದಿರಲಿಲ್ಲ, ಮತ್ತೆ 5 ನಿಮಿಷ ಆ್ಯಡ್ ಮಾಡಿದ್ದೀನಿ. ಇನ್ನೊಂದು ನಿಮಿಷ ಇತ್ತು. ಸೊ ಮತ್ತೆ 6 ನಿಮಿಷ ಆಗೈತೆ. 6 ನಿಮಿಷ ಆದಮೇಲೆ ಎಷ್ಟು ಬೆಂದಿರುತ್ತೆ ನೋಡಬೇಕು. 6 ನಿಮಿಷಕ್ಕೆ ಆಲ್ಮೋಸ್ಟ್ ಆಲ್ ಬೇಯುತ್ತೆ ಅನಿಸುತ್ತೆ.
ನೋಡ್ಬೋದು, ಇಷ್ಟು ಬೆಂದಾಗಿದೆ. ಇದನ್ನು ಒಂದು ಹಾಫ್ ಆನ್ ಅವರ್ ಆರಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ಬಾಟ್ಲಿಗೆ ಹಾಕ್ಬೇಡಿ. ಯಾವುದೇ ಕಾರಣಕ್ಕೂ ನೀವು ಇದು ಪ್ಲಾಸ್ಟಿಕ್ ಬಾಕ್ಸ್ಗಳಿಗಂತೂ ಹಾಕಬೇಡಿ. ಗ್ಲಾಸಿಂದ ಹಾಕಿಟ್ರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಯಾವ ಥರನೂ ಒಂಥರ ಸ್ಮೆಲ್ಲೆಲ್ಲ ಬರೋದಾಗಲಿ ಒಂಥರ ಏನೂ ಆಗಲ್ಲ. ನಾನಂತೂ ಗ್ಲಾಸ್ ಬಾಟ್ಲಲ್ಲಿಗೆ ಹಾಕೋದು. ಇದು ಆರಬೇಕು. ಗ್ಲಾಸ್ ಬಾಟಲ್ಗೆ ಹಾಕೋದ್ರಿಂದ ಬಿಸಿದು ಹಾಕಿದ್ರೆ ಟಪ್ ಅಂತ ಹೊಡೆದೋಗುತ್ತೆ. ಸೊ ಆರಾದಮೇಲೆ ಬಾಟಲ್ಗೆ ಫಿಲ್ ಮಾಡಬೇಕು. ಈ ಥರ ಒಂದು ಗ್ಲಾಸ್ ಬಾಟಲ್ಗೆ ಹಾಕ್ಬಿಟ್ಟು ಸ್ಟೋರ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಾಕ್ಸಿಗಂತೂ ಹಾಕ್ಬೇಡಿ, ಎಲ್ಲ ಒಂಥರ ಸ್ಮೆಲ್ ಬಂದಂಗೆ ಆಗೋಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. See you the next vlog.